ಅತ್ತಿ ಅತ್ತಿ ಸ್ವಾದ್ರತ್ತಿ ನನ್ ದಡ್ಡ ಅಂತರ ನನ್ನತ್ತಿ, ನನ್ನ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗ ಕಮ್ಮಿ ಹೇಳತ್ತಿ.
ಅಯ್ಯ ನನ್ನ ಸ್ವಾದ್ರಳಿಯ, ನೀ ಯಾವಾಗ ಬಂದಿ ನನ್ನಳಿಯ? ನೀ ಕಾರ್ನ್ಯಾಗ ಬಂದೇನ ನನ್ನಳಿಯ, ನೀ ಹೋಂಡಾ ತಂದ್ಯೋ ನನ್ನಳಿಯ?
ಹೋಂಡಾ ಇಲ್ಲ, ಕಾರು ಇಲ್ಲ, ಕಾರು ಇಲ್ಲ, ಹೋಂಡಾನು ಇಲ್ಲ, ನಡ್ಕೋತ ಬಂದೆ ನನ್ನತ್ತಿ. ಅತ್ತಿ ಅತ್ತಿ ಸ್ವಾದ್ರತ್ತಿ ನನ್ ದಡ್ಡ ಅಂತರ ನನ್ನತ್ತಿ, ನನ್ ದಡ್ಡ ಅಂತರ ನನ್ನತ್ತಿ, ನಾ ಎದುರಾಗ ಕಮ್ಮಿ ಹೇಳತ್ತಿ.
ಬಿಸ್ನೀರ್ ಬೇಕೋ ನನ್ನಳಿಯ, ನಿಂಗ್ ತಣ್ಣೀರ್ ಬೇಕೋ ನನ್ನಳಿಯ? ಬಿಸ್ನೀರ್ ಬೇಕೋ ನನ್ನಳಿಯ, ನಿಂಗ್.